ಕೋಟ್ಯಾಂತರ ಭಾರತೀಯರ ಶ್ರೀರಾಮಚಂದ್ರ ನಿರ್ಮಾಣದ ಒಂದು ಕನಸು ಈಗ ಐದು ಶತಮಾನಗಳ ನಂತರ ಅದು ಪೂರ್ಣಗೊಂಡಿದೆ. ಈ ಭವ್ಯ ಒಂದು ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಕರ್ನಾಟಕದ ಶಿಲ್ಪಿಗಳ ಪಾತ್ರ ಅತ್ಯಂತ ಬಹಳ ಪ್ರಮುಖವಾಗಿದೆ. ಅದರಲ್ಲಿಯೂ ಈ ಮೈಸೂರಿನ ಒಂದು ಶಿಲ್ಪಿಯು ಅಲ್ಲಿ ಶ್ರೀರಾಮಚಂದ್ರನ ಒಂದು ಪ್ರಮುಖ ಬಾಲ ರಾಮನ ಕೆತ್ತನೆಯಲ್ಲಿ ಅವನ ಒಂದು ವಿಗ್ರಹವನ್ನು ಕೂಡ ಅಂತಿಮ ಮಾಡಲಾಗಿದೆ. ಅದೇ ರೀತಿ Gadag ಜಿಲ್ಲೆಗೂ ಹಾಗೂ ಅಯೋಧ್ಯೆಯ ಶ್ರೀರಾಮಚಂದ್ರನ ಮಂದಿರಕ್ಕೂ ಎಲ್ಲಿಲ್ಲದ ನಂಟು ಇದೆ. ಅದೇ ರೀತಿ Gadag ಜಿಲ್ಲೆಯ ಮುಂಡ್ರಿಗಿ ಪಟ್ಟಣದ ಒಬ್ಬ ಒಬ್ಬ ಒಬ್ಬರು ಶಿಲ್ಪಿಗಳು ನಮ್ಮ ಜೊತೆ ಈಗ freedom tv ಜೊತೆ ಇದ್ದಾರೆ. ಅವರ ಅನುಭವವನ್ನು ನಾವು ಕೇಳೋಣ. ಸರ್, ಯಾವ ರೀತಿ ಇತ್ತು?
ಓ, ರಾಮ ಮಂದಿರ ಅಂತಂದರೆ ಈಗ ಎಲ್ಲರಿಗೂ ಗೊತ್ತಾಗ್ತಿದೆ ರಾಮ ಮಂದಿರ ಯಾವ ಥರ ಇದೆ, ಹೆಂಗಿದೆ ಅಂತ. ಕಲ್ಪನೆಗೂ ಮೀರಿದ್ದಂಥ ದೇವಸ್ಥಾನ ಅದು. ರಾಮ ಮಂದಿರ ಅಷ್ಟೇ ಅಲ್ಲ, ಈಗ ಮುಂದೆ ರಾಷ್ಟ್ರ ಮಂದಿರನೂ ಆಗ್ಲಿಕ್ಕಿದೆ ಅಂತ. ಅದರಲ್ಲಿ ನಮಗೂ ಒಂದು ಕೆಲಸ ಮಾಡೋ ಸೌಭಾಗ್ಯ ಸಿಕ್ಕಿದೆ ಅಂತ ಹೇಳಿದ್ರೆ, ಇದು ನಾನು ಸುಮಾರು ದಿನದಿಂದ ವಾರ ಹತ್ತರಿಂದ ಪ್ರಯತ್ನ ಮಾಡ್ತಾನೇ ಇದ್ದೆ, ಹೋಗಬೇಕು, ಯಾರನ್ನ ಸಂಪರ್ಕ ಮಾಡಬೇಕಾ, ಹೇಗೆ ಮಾಡಬೇಕಂತ ಸುಮಾರು ದಿನಗಳ ಪ್ರಯತ್ನ ಮಾಡಿದೆ. ಕೊನೆಗೆ ಅಲ್ಲಿರೋ ಸೂಪರ್ವೈಸರಿಂದ ನಮಗೊಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ನಂತರ ನಾನು ಕಾಲ್ ಮಾಡಿಕೊಂಡು ಹಿಂಗೆ ಬರ್ತಾಯಿದ್ದೀನಿ, ಸೇವೆ ಮಾಡಬೇಕಂತ ಇಚ್ಛೆ ಇದೆ, ಬಂದು ಸೇವೆ ಮಾಡ್ತೀನಿ ಅಂತ ಹೇಳ್ಕೊಂಡು. ಹೆಮ್ಮೆ ಸರ್. ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಶಿಲ್ಪಿಗಳು ಇದ್ದಾರೆ. ಅದರಲ್ಲಿ ಕರ್ನಾಟಕದಿಂದ ಹೋಗಿದ್ದಂಥ ಐದು ಜನಗಳಲ್ಲಿ ನಾನು ಒಬ್ಬ ಇದ್ದೇನೆ ಅನ್ನೋದೊಂದು ಹೆಮ್ಮೆ. ಅಂದರೆ ಪೂರ್ವಜನ್ಮ, ಆಗಲೇ ಹೇಳಿದಾಗ ಪೂರ್ವಜನ್ಮದ ಪುಣ್ಯ ಅಥವಾ ಒಂದು ಹಳ್ಳಿಲಿ ಸೇವೆ ಮಾಡಿದ್ದೇನೋ ಅನ್ನೋ ಭಾವನೆ ನನ್ನ ಮನಸ್ಸಲ್ಲಿದೆ ಅಷ್ಟೇ.
ಓಕೆ, ಇದಿಷ್ಟು ಶಿಲ್ಪಿ ನಾಗಮೂರ್ತಿಯವರ ಮನದಾಳದ ಮಾತಾಗಿತ್ತು. Ninganagouda Patil, Freedom T V, Gadag.